ಹೀಗೆ ಕಮಲಶಿಲೆ ಅಂತ ಇಲ್ಲಿ ಕ್ಷೇತ್ರ ಇದೆ, ದುರ್ಗಾ ಪರಮೇಶ್ವರಿ ಅಮ್ಮನವರದ್ದು. ಆ ಕ್ಷೇತ್ರಕ್ಕೆ ಶ್ರೀ ಶ್ರೀಧರ ಸ್ವಾಮಿಗಳು ಬಂದಾಗ ನಮ್ಮ ಅಜ್ಜ ಅಂದ್ರೆ ಶ್ರೀ ಲಕ್ಷ್ಮೀ
ಬಿಡಬೇಕಾಗಿದೆ ಅಂತೆ. ತಾಯಿಯಾದವಳು ಮಗುವಿಗೆ ಏನು ಯಾವ ಕಾಲದಲ್ಲಿ ನೀ ಬೇಕಂತ ಹೇಗೆ ಕೊಟ್ಟು ಸಲಹುತ್ತಾಳೋ, ಗಣಪತಿಯನ್ನು ನಂಬಿದ್ರೆ ಅದೇ ತರ ಸಲಹುತ್ತಾನೆ ಅಂತ ಪ್ರತೀತಿ ಉಂಟು. ಆದರೆ ಹಾಗೆ ಪಕ್ಕದಲ್ಲಿ ಒಂದು ನೀಲಕಂಠನ ನೀಲಕಂಠ ದೇವಸ್ಥಾನ, ನೀಲಕಂಠ ಮೂರ್ತಿ ದೇವಸ್ಥಾನವೇ ಅಜೀರ್ಣಗೊಂಡಂತೆ
ಇದೆ. ಹಾ, ಪುರಾದಾಗ ಮತ್ತೆ ಒಂದು ಚಿಕ್ಕ ಮೂರ್ತಿ ಸಿಕ್ತು ಅದರಲ್ಲಿ ಗಣಪತಿ.
ಗಣಪತಿ.
ಹೌದು, ವಿಷಯದಲ್ಲೂ ತೊಂದರೆ ಹಾಗೂ ಕಾಡು ಪ್ರಾಣಿಗಳದ್ದು ಕಾಟ, ಇಲ್ಲಿ ವ್ಯವಸಾಯ ಮಾಡ್ಲಿಕ್ಕಾಗಲ್ಲ, ಒಟ್ಟಿನಲ್ಲಿ
ಯಾವಾಗ?
ಊರ್ ಊರಿನವರಿಗೂ ಕಷ್ಟ ಆಗ್ತಾ ಉಂಟು, ಕಷ್ಟ ಉಂಟು.
ಮನಃಶಾಂತಿ ಇಲ್ಲ, ಊರಿನವರಿಗೂ ಕಷ್ಟ.
ಹೌದು.
Back to our channel. ನಾವಿವತ್ತು ಬಂದಿದ್ದೀವಿ ಗುಂಡುಮಣಿ ಗಣಪ ಮಹಾಗಣಪತಿ ಅಂತ ದೇವಸ್ಥಾನ ಇದು. ಇದು ಲೊಕೇಟ್ ಆಗಿರೋದು ಕೆರೆಕಟ್ಟೆ ಹೊಸಂಗಡಿ ತಾಲೂಕು ಅಲ್ಲಿ, ಹೊಸಂಗಡಿ ಗ್ರಾಮದ kundapur ತಾಲೂಕಲ್ಲಿ ಲೊಕೇಟ್ ಆಗಿದೆ. ಈ ದೇವಸ್ಥಾನದಲ್ಲಿ ಇವತ್ತು ಗಣಪತಿ ಉತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ಈ ಡೇಟಿಗೆ ಮಾಡ್ತಾರೆ. ಆ, ಇವತ್ತು ನಡೀತಾ ಇರೋದು ಜನವರಿ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಈ ದೇವಸ್ಥಾನಕ್ಕೆ ನಾವು ಏನಕ್ಕೆ ಬಂದಿದ್ದೀವಿ ಅಂದರೆ, ಈ ದೇವಸ್ಥಾನದ ಹಿಸ್ಟ್ರಿ ತಿಳ್ಕೊಳಕ್ಕೆ, ಹಾಗೆ ಈ ದೇವಸ್ಥಾನದಲ್ಲಿ ಮಾಡ್ತಾ ಇರೋ ಆಚರಣೆ ಬಗ್ಗೆ ಆಚರಣೆಗಳ ಬಗ್ಗೆ ತಿಳ್ಕೊತಾ ಇದ್ದೀವಿ. ಇದಕ್ಕೆ ಪುರಾತನವಾದ ಹಿಸ್ಟ್ರಿ ಕೂಡ ಇದೆ. ಅದನ್ನು ತಿಳಿಸೋಕ್ಕೆ ನಮ್ಮ ಜೊತೆ ಇದ್ದಾರೆ ಲಕ್ಷ್ಮೀಶ್ ಆಚಾರ್ಯ ಅಂತ, ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ಹಾಗೆ ಮೂಲ ದೇವಸ್ಥಾನ ಮೂಲ ಈ ದೇವಸ್ಥಾನ ಬರೋಕ್ಕೆ ಕಾರಣನೇ ಇವರು ಫ್ಯಾಮಿಲಿಯಿಂದನೇ ಬಂದಿರೋದು.
ಹಾಗೆ ನಮ್ಮ ಜೊತೆಗಿದ್ದಾರೆ ಇನ್ನೊಬ್ಬರು ಅರ್ಚಕರು ವಿಶ್ವನಾಥ್ ಕೋಟೆ ಅಂತ. Gundumani Mahaganapati ದೇವಸ್ಥಾನದ ಅಧ್ಯಕ್ಷರಾಗಿರಕ್ಕಂಥ ಕರುಣಾಕರ್ ಶೆಟ್ಟಿ ಇವರು ಈ ದೇವಸ್ಥಾನದ ಮುಂಚಿನಿಂದನೂ ಈ ದೇವಸ್ಥಾನ ಕಟ್ಟೋಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಹಾಗೆ ಈ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ಸೊ ಅವ್ರನ್ನ ಮಾತಾಡ್ಸೋ ನಾವೆಲ್ಲ ತಿಳ್ಕೊತಾ ಹೋಗೋಣ. ಅದಕ್ಕೂ ಮುಂಚೆ ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮಾತಾಡ್ಸೋಣ.
ಈ ಒಂದು ದೇವಸ್ಥಾನದಲ್ಲಿ ಹಾಗೂ ಸರ್ವ
ಬನ್ನಿ ಮಾತಾಡ್ಸೋಣ.
ಕಾತೂರವರು ಈ ದೇವಸ್ಥಾನದ ಇದೆ ತಮ್ಮ ಸೇವಾ ವಿಶ್ವಾಸ ರಕ್ಷಣೆಯನ್ನು ಪಡೆದು.
ನಮ್ಮ ಚಾನಲ್ಗೆ ಸ್ವಾಗತ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ.
ನೀವು ಲಕ್ಷ್ಮೀಶ್ ಆಚಾರ್ಯ ಅಂತ, ನೀವು ವಿಶ್ವನಾಥ್ ಕೋಟೆ ಅಂತ.
ಸೊ ನಾಗಮಣಿ ದೇವಸ್ಥಾನದ ಆಚ ಆಚರಣೆಗೋಸ್ಕರ ನಾವು ನಿನ್ನೆಯಿಂದ ಬಂದಿದ್ದು. ಎಷ್ಟೋ ಜನಕ್ಕೆ ಆಚರಣೆ ಮಾಡಕ್ ಬಂದಿರ್ತಾರೆ, ಹಾಗೆ ಆಶೀರ್ವಾದವನ್ನು ತಗೊಂಡಿರ್ತಾರೆ, ಪ್ರಸಾದವನ್ನು ಸ್ವೀಕರಿಸಿ ಹೋಗಿರ್ತಾರೆ. ಆದರೆ ದೇವಸ್ಥಾನದ ಬಗ್ಗೆ ಆಗಲಿ, ದೇವಸ್ಥಾನದ ಆಚರಣೆ ಬಗ್ಗೆ ಆಗಲಿ ಯಾರಿಗೂ ಅಷ್ಟೊಂದು ವಿಷಯಗಳು ಗೊತ್ತಿರೋದಿಲ್ಲ. ಇಲ್ಲೇ ಇರೋರ್ಗಾದ್ರೂ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ನಾವು ಈಗ ಇವತ್ತು ತಿಳ್ಕೊಳಕ್ಕೋಸ್ಕರ ಬಂದಿದ್ದೀವಿ. ಹಾಗೆ ವಿಡಿಯೋ ನೋಡೋರ್ಗೂ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಸೊ ಪ ನಿಮ್ಮ ಮೊದಲಾಗಿ ನಿಮ್ಮಿಬ್ಬರದ್ದು ಸ್ವಲ್ಪ ಪರಿಚಯ ಹೇಳಿ.
ನಾನು ಲಕ್ಷ್ಮೀಶ ಆಚಾರ್ಯ. ನನ್ನ ತಂದೆಯವರು ದಿವಂಗತ ಶ್ರೀಯುತ ರಾಘವಾಚಾರ್ಯರು. ಅವರು ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯ ಅಂತ ಅವರ ಮಗ ಆಗಿದ್ದಾರೆ. ಸೊ ಲಕ್ಷ್ಮೀನಾರಾಯಣಾಚಾರ್ಯ ನಮ್ಮ ಅಜ್ಜ. ಈ ದೇವಸ್ಥಾನದ ವಾಣಿ ಶ್ರೀ ಮಹಾಗಣಪತಿಯು ನಮ್ಮ ತಂದೆಯವರಾದ ತಂದೆಯವರು ಶ್ರೀಯುತ ಲಕ್ಷ್ಮೀನಾರಾಯಣಾಚಾರ್ಯರಿಂದಾಗಿ ಪ್ರತಿಷ್ಠಾಪನೆಗೊಂಡಿದೆ. ಅದಕ್ಕೆ ಆ ದೇವಸ್ಥಾನ ಪ್ರತಿಷ್ಠಾಪನೆ ಆಗಲಿಕ್ಕೆ ಮುಖ್ಯ ಕಾರಣಕರ್ತರು ಯಾರಂದ್ರೆ ವಡದಹಳ್ಳಿಯ ಶ್ರೀ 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 ಶ್ರೀಧರ ಸ್ವಾಮಿಗಳು. ಅವರು ಒಮ್ಮೆ ಹೀಗೆ ಕಮಲಶಿಲೆ ಅಂತ ಇಲ್ಲಿ ಕ್ಷೇತ್ರ ಇದೆ, ದುರ್ಗಾ ಪರಮೇಶ್ವರಿ ಅಮ್ಮನವರದ್ದು. ಆ ಕ್ಷೇತ್ರಕ್ಕೆ ಶ್ರೀ ಶ್ರೀಧರ ಸ್ವಾಮಿಗಳು ಬಂದಾಗ ನಮ್ಮ ಅಜ್ಜ ಅಂದರೆ ಶ್ರೀ ಲಕ್ಷ್ಮೀನಾರಾಯಣ ಆಚಾರ್ಯ ಅವರು ಇಲ್ಲಿ ಈ ಜಾಗದಲ್ಲಿ ಅವರು ವಾಸವಾಗಿದ್ದರು. ಅವ್ರಿಗೆ ಬಹಳ ಕಷ್ಟ ಇತ್ತು. ಒಂದನೇದಾಗಿ ಏನಂದರೆ ಆರೋಗ್ಯದಲ್ಲೂ ತೊಂದರೆ, ಹಾಗೆ ಹಣಕಾಸಿನ ವಿಷಯದಲ್ಲೂ ತೊಂದರೆ, ಹಾಗೂ ಕಾಡು ಪ್ರಾಣಿಗಳದ್ದು ಕಾಟ, ಇಲ್ಲಿ ವ್ಯವಸಾಯ ಮಾಡಲಿಕ್ಕಾಗಲ್ಲ, ಒಟ್ಟಿನಲ್ಲಿ ಮನಃಶಾಂತಿ ಇಲ್ಲ, ಊರಿನವರಿಗೂ ಕಷ್ಟ.
ಊರ್ ಊರಿನವರಿಗೂ ಕಷ್ಟ ಆಗ್ತಾ ಉಂಟು, ಕಷ್ಟ ಉಂಟು. ಹೌದು,
ಆ ಸಂದರ್ಭದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ, ಇಲ್ಲಿ ಇಲ್ಲಿ ವಾಸ ಮಾಡೋಕ್ಕಾಗ್ತಾ ಇಲ್ಲ ಅಂತ ಆ ಗುರುಗಳ ಹತ್ರ ಕೇಳಕ್ಕೆ ಹೋದಾಗ ಅವರು ಅವರ ಕಾಲಜ್ಞಾನದ ಒಂದು ಪರಿಮಿತಿಯಲ್ಲಿ ಹೇಳ್ತಾರೆ, ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಒಂದು ಬಾವಿ ಇದೆ, ಹಳೆ ಬಾವಿ ಇದೆ. ಆ ಬಾವಿಯಲ್ಲಿ ಒಂದು ಗಣಪತಿಯ ವಿಗ್ರಹ ಇದೆ. ಅದನ್ನು ತೆಗೆದು ನೀವು ಪ್ರತಿಷ್ಠಾಪನೆ ಮಾಡಿದರೆ ನೀವು ಅಲ್ಲಿ ವಾಸವಾಗಲಿಕ್ಕೆ ಆಗತ್ತೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಅವ್ರು ಕೊಟ್ಟಿರ್ತಾರೆ. ಅದರ ನಂತರ ಅದೇ ಪ್ರಕಾರ ಅವರ ಗುರು ಮುಖ ಏನು ವಾಣಿ ಬಂದಿದೆಯೋ ಅದರ ಪ್ರಕಾರ ನಮ್ಮ ಅಜ್ಜನವರು ಆ ಬಾವಿಯನ್ನು ಶೋಧನೆ ಮಾಡಿದಾಗ ಒಂದು ಅಸ್ಪಷ್ಟ ಆಕೃತಿಯ ಒಂದು ಒಂದಡಿಯ ಗಣಪತಿ ವಿಗ್ರಹ ಸಿಕ್ಕಿದೆ,
ಗಣಪತಿ
ಕಲ್ಲಿನ
ಕಲ್ಲಿನ
ಕಲ್ಲಿನ ವಿಗ್ರಹ ಸಿಕ್ಕಿದೆ. ಅದನ್ನು ತೆಗೆದು ಕಡೆಗೆ ಬ್ರಾಹ್ಮಣರ ಮುಖಾಲ ಮುಖಾಂತರ
ಈ ಪ್ರಶ್ನೆ ದೇವ್ರ ಮುಂದೆ ಇಟ್ಟಿದ್ದು ಆಗ್ಲಿ, ಅದನ್ನ ಯಾವ ವಯಸ್ಸಿನಲ್ಲಿ ಆಗಿರ್ಬೋದು?
ಅದು ಸಾಮಾನ್ಯ ಒಂದು ನೂರ ಐವತ್ತು ವರ್ಷ ಆಗಿರುತ್ತೆ, ನೂರೈವತ್ತು ವರ್ಷದ ಹಿಂದೆ ಅಜ್ಜ.
ನೂರೈವತ್ತು ವರ್ಷ ಅಂದ್ರೆ ನಿಮ್ಮ ಅಜ್ಜನವರು ಮಾಡಿದ್ರು.
ಹೌದು ಹೌದು, ಲಕ್ಷ್ಮೀನಾರಾಯಣ ಆಚಾರ್ಯ.
ಅವ್ರ ಹೆಸರು ಲಕ್ಷ್ಮೀನಾರಾಯಣ.
ಅಂದ್ರೆ ಇದು ಆ ದೇವಸ್ಥಾನದ ಸುಮಾರು ಹಿಂದೆ ಪ್ರತೀತಿ ಇರುವಂತದ್ದು ಹೊನ್ನೆ ಕಂಬಳಿ ಅರಸ ಕಾಲದ ಕೆಳದಿ ಸಂಸ್ಥಾನ ಅಂತಹ ಒಂದು ಕಾಲದಲ್ಲಿ ಪ್ರತೀತಿ ಇದೆ. ಆದ್ರೆ ಅದು ಅಜೀರ್ಣಗೊಂಡು ಹೋಗಿದೆ ಬ್ರಿಟಿಷ್ ಕಾಲದ ಯಾವುದೋ ಒಂದು ಕಾಲದ ಕಾಲಾಂತರದಿಂದ. ಇಲ್ಲಿ ಪೂಜೆ ಮಾಡಲಿಕ್ಕೆ ಆ ದಬ್ಬಾಳಿಕೆ ಆದವಾಗ ಆ ಈ ಕೆರೆಕಟ್ಟೆ ಸಂಸ್ಥಾನ ಎಲ್ಲ ಅದೇ ತರ ಇದೆ. ಅಂತಹ ಕಾಲದಲ್ಲಿ ಅದನ್ನು ಜಲಾಧಿ ಸಮಾಧಿಯಾಗಿ ಇಟ್ಟಿರುವಂತಹ ಒಂದು ಮಾಹಿತಿ ಇರುವಂತಹದ್ದು. ಅದನ್ನು ಇವರು ಇವರ ಹಿರಿಯ ಪೂರ್ವಜರು ಅದನ್ನು ಸಣ್ಣ ಮಾಡೋ ಅವರ ಪುರೋಹಿತರ ಮಾರ್ಗದರ್ಶನದಲ್ಲಿ ಸಣ್ಣ ಮಾಡ ಮಾಡಿ ಹುಲ್ಲಿನ ಮಾಡ ಹಾಕೊಂಡಿದ್ದು ಮುಂಚೆ ಅದನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ಅವಾಗ ಆ ಕಾಲದಲ್ಲಿ. ನಾವು ಕೆರೆಕಟ್ಟೆ ಹೊಸಂಗಡಿ ಗ್ರಾಮದಲ್ಲಿ ಇರತಕ್ಕಂಥ ಈ ಗುಂಡುಮಾಣಿ ಗಣಪತಿ ದೇವಸ್ಥಾನವಾಗಿ ರಾಜಮನೆತನ ಕಾಲದಿಂದ ಇರತಕ್ಕಂಥ ದೇವಸ್ಥಾನ ಅಜೀರ್ಣಗೊಂಡಿದೆ ಕೊಂಡಿದೆ. ಆವಾಗ ಆ ಈ ಇಲ್ಲಿ ಪೂಜೆ ಬಂದು ಬಂದಿರತಕ್ಕಂಥ ಇವರಿಗೆ ಆ ಮನೆಯವರಿಗೂ ತೊಂದರೆ ಬರ್ತಾ ಇತ್ತು, ಊರಿಗೂ ಸಮಸ್ತ ಊರಿಗೂ ಅಂತಹ ದೋಷಗಳಿದೆ ಅಂತ ಬಂದಿದೆ. ಆ ಒಂದು ನಷ್ಟ ಆದವಾಗ ಆ ಗುರುಗಳ ಆದೇಶದಂತೆ, ಆ ಒಂದು ಶ್ರೀಧರ ಸ್ವಾಮಿಗಳ ಆದೇಶದಂತೆ ಅವರು ಇಂತಲ್ಲೇ ಕೆರೆ ಇಂಥ ಈಶಾನ್ಯ ದಿಕ್ಕಿನಲ್ಲಿ ಆ ಗಣಪತಿ ವಿಗ್ರಹ ಇದೆ, ಅದನ್ನು ಜೀರ್ಣೋದ್ಧಾರ ಮಾಡಿಸಿದರೆ ಊರಿಗೆ ಶ್ರೇಯಸ್ಸಾಗ್ತದೆ, ನಿಮ್ಮ ಕುಟುಂಬಕ್ಕೆ ಶ್ರೇಯಸ್ಸಾಗ್ತದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ಒಂದು ನೀಲಕಂಠನ ನೀಲಕಂಠ ದೇವಸ್ಥಾನ, ನೀಲಕಂಠ ಮೂರ್ತಿ ಇದೆ, ದೇವಸ್ಥಾನವೇ
ಇದೆ.
ಇಲ್ಲಿದೆ.
ಹಾ, ಪುರಾತನ ದೇವಸ್ಥಾನ, ಬಹಳ ಪುರಾತನ.
ಅಜೀರ್ಣಗೊಂಡಂತ ದೇವಸ್ಥಾನ, ಪುರಾತನ ದೇವಸ್ಥಾನ, ಅಜೀರ್ಣಗೊಂಡ ದೇವಸ್ಥಾನ, ಈಶ್ವರ ದೇವಸ್ಥಾನ, ನೀಲಕಂಠೇಶ್ವರ ಅಂತ. ಆ ದೇವಸ್ಥಾನವೂ ಹಾಗೆ ಅಜೀರ್ಣಗೊಂಡಂತಲ್ಲ. ಆದ್ರಿಂದ ಅದಕ್ಕೆ ಸಂಬಂಧಪಟ್ಟ ಇದನ್ನು ಜೀರ್ಣೋದ್ಧಾರ ಮಾಡಿಸಿದಾಗ
ಅದು ಇದೆ ಈಗ
ಹಾ, ಅದು ಇದೆ.
ಹಾ
ನೀಲಕಂಠೇಶ್ವರ ದೇವಸ್ಥಾನ ಇದೆ.
ಅಲ್ಲಿ ಶಾಸನವೂ ಇದೆ, ಕಲ್ಲಿನ ಶಾಸನವೂ ಇದೆ.
ಶಾಸನ ಇದೆ,
ಆ ಶಾಸನದಲ್ಲಿಯೂ ಕೂಡ ಈ ಗುಂಡುಮಾಣಿ ಗಣಪತಿಯ ಬಗ್ಗೆ ಶಾಸನ ಬರೆದಿದೆ.
ಹಾ
ಅಲ್ಲಿ ಗುಂಡುವಾಣದ ಶ್ರೀ ಗುಂಡುಮಾಣಿ ಮಹಾಗಣಪತಿ ದೇವಸ್ಥಾನ ಅಂತ ಉಲ್ಲೇಖ ಇದೆ ಅದರಲ್ಲಿ.
ಗುಂಡುವಾಳ
ಅಂದ್ರೆ ಈ ಸ್ಥಳದ ಹೆಸರು ಗುಂಡುವಾಣ ಅಂತ ಇತ್ತು ಮೊದಲು.
ಅಂದ್ರೆ ಪುರಾತನ ಕಾಲದ ಮುನ್ನೂರು. ಹಾ ಹಾ ಗುಂಡುವಾಣ, ಹಾಗಾಗಿ
ಈ ಸ್ಥಳಕ್ಕೆ ಗುಂಡುವಾಣ ಅಂತ ಹೆಸರು.
ಕ್ರಮೇಣ
ಇವಾಗ ಕೆರೆಕಟ್ಟೆ
ಗುಂಡುಮಾಣಿ.
ಗುಂಡುಮಾಣಿ
ಹೊಸಂಗಡಿ ಅಂತ ಹೇಳ್ತೀವಿ, ಅದೇ ಗುಂಡುವಾಣದ ಗುಂಡುಮಾಣಿ ಶ್ರೀ ಮಹಾಗಣಪತಿ ದೇವಸ್ಥಾನ ಅಂತ ಈಗ
ಹಾ,
ದಾಖಲೆ
ಪ್ರಚಲಿತವಾಗಿದೆ.
ಈಗ ಆ ಬಾವಿನಲ್ಲಿಂದ ವಿಗ್ರಹ ತೆಗೆದು ಕಟ್ ದೇವಸ್ಥಾನ ಕಟ್ಟಿದ್ದು ಇಸ್ವಿ ಯಾವುದು?
ಬಾವಿಯಿಂದ ನೂರ ಐವತ್ತು ವರ್ಷದ ಹಿಂದೆ.
ನೂರೈವತ್ತು ವರ್ಷ
ಅದು ಜೋರಾಗಿ ಆದದ್ದು ದೇವಸ್ಥಾನ.
ಹಾ, ಅವರು ನಮ್ಮ ಅಜ್ಜ ಕಟ್ಟಿದ್ರು.
ಹ್ಮ್
ಆವಾಗ ದೇವಸ್ಥಾನ ಅಂದ್ರೆ ಅವರು ಜೀರ್ಣೋದ್ಧಾರ ಮಾಡಿದ ಮೇಲೆ ಊರಿನವರು ಎಲ್ಲ ಈ ಸೋಣೆ ಆರತಿ ಮತ್ತೆ ಕಡುಬು ಸೇವೆ, ಪಂಚಕಜ್ಜಾಯ, ಮತ್ತೆ ವಿಶೇಷವಾಗಿ ಮಳೆಗಾಲದಲ್ಲಿ ನಟ್ಟಿ ಮಾಡುವಂತ ಸಮಯದಲ್ಲಿ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಳೆ ಎಲ್ಲ ಚೆನ್ನಾಗಿ ಬರಲಿ, ಬೆಳೆ ಚೆನ್ನಾಗಾಗ್ಲಿ, ಕಾಡು ಪ್ರಾಣಿಗಳ ಕಾಟ ಬಾರದೇ ಇರಲಿ ಅನ್ನುವ ದೃಷ್ಟಿಯಲ್ಲೇ ಇಲ್ಲಿ ಬಂದು ಸೇವೆ ಕೊಟ್ಟು ಅಲ್ಲಿ ಅವರು ಕೃಷಿ ಕಾರ್ಯ ಮಾಡ್ತಾ ಇದ್ರು.
ಹುಲ್ಲಿನ ಮಾಡಿ ಪೂಜೆ ಮಾಡ್ತಾರೆ, ಕೃಷಿ ಮಾಡ್ತೇವೆ.
ಅವ್ರಿಗೆ ಒಳ್ಳೇದಾಗ್ತಾ ಇತ್ತು.
ಹ್ಮ್
ಅದೇ ರೀತಿ ಪ್ರಚಲಿತವಾಗಿ ಈಗ ಈ ಹಂತಕ್ಕೆ ಬಂದಿದೆ.
ಈ ಹಂತಕ್ಕೆ ಬರಕಂದ್ರೆ ದೇ- ಈಗ ದೇವಸ್ಥಾನ ಕಟ್ಟಿದಾಗ ನೂರೈವತ್ತು ವರ್ಷದಿಂದ ಅಂದ್ರೆ ಹೀಗೆ ಇರೋದು. ನೀವು ಇದನ್ನ ಜೀರ್ಣೋದ್ಧಾರ.
ಇಲ್ಲ, ಆವಾಗ ಹುಲ್ಲಿನ ಮಾಡಿದಿತ್ತು.
ಹಾ.
ಆಮೇಲೆ ಇವರ ತಂದೆ ಕಾಲದಲ್ಲಿ ಹಂಚಿನ ಮಾಡಾಗಿ ಅದು ಜೀರ್ಣ ಮತ್ತೊಂದು ಸರಿ ಪುನಃ ಪ್ರತಿಷ್ಠಾಪನೆ ಮಾಡಿದ್ರು.
ಹ್ಮ್.
ಈಗ ಆಮೇಲೆ ಇದು ಈಗ ಈ ಕಟ್ಟಡ ಆಗಿ ಸಮಯ ಇಪ್ಪತ್ತೊಂದು ವರ್ಷ ಆಯ್ತು.
ಇಪ್ಪತ್ತೊಂದು ವರ್ಷ ಆಯ್ತು.
ಈಗ ಮೊನ್ನೆ ಆಚರಿಸ ಹಬ್ಬ ಹಬ್ಬ ಹಬ್ಬದಲ್ಲಿ ಆವಾಗಲೇ ಇದ್ರು,
ಆವಾಗ್ಲೂ ನಮ್ಮ ತಂದೆ ಇದ್ರು, ಹ್ಮ್, ವಯಸ್ಸಾಗಿತ್ತು ಅವರಿಗೆ, ಆವಾಗ್ಲೂ ಇದ್ರು. ಈಗ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಆ, ಈಗ ಭಕ್ತರ ಎಲ್ಲರ ಸಹಕಾರದಿಂದ, ಊರ್ನವರ, ವಿಶೇಷವಾಗಿ ಊರ್ನವರ ಸಹಕಾರ,
ಪುನಃ ಪ್ರತಿಷ್ಠಾಪನೆ ಆಗಿದೆ. ಭಕ್ತರ ಸಹ ಊರವರ ಸಹಕಾರ.
ಮುಂಚೆ ಒಂದು ಗುಡಿಸ್ಲದ್ ಮಾತ್ರ ಇತ್ತು,
ಪರ ಊರವರ ಸಹಕಾರ.
ಹಾ ಹಾ
ಹಾ,
ಮತ್ತೆ ಅದಾದ್ಮೇಲೆ ಹಂಚ್ ಮಾಡ್ಕೊಂಡು
ಹೌದು.
ಹೌದು.
ಅದಾಗಿ ಈಗ
ಹಾ, ಈಗ
ಈಗ
ಈಗಿರೋ ದೇವಸ್ಥಾನ ಇಪ್ಪತ್ತೊಂದು ವರ್ಷದಿಂದ ಇಲ್ಲೇ ಇದೆ.
ಪ್ರಾಕಾರ ಅಂತಲೇ. ಹಾ, ಪ್ರಾಕಾರ ಪೌಳಿ ಎಲ್ಲ ಮಾಡಿ
ಹೌದು.
ಹ್ಮ್.
ಮಾಡಿದ್ದಾರೆ.
ಈ ದೇವಸ್ಥಾನಕ್ಕೆ ಅಂದ್ರೆ ನೀವು ನೀವು ನಿಮ್ಮ ನಿಮ್ ತಂದೆಯವ್ರ ತಂದೆ ಇದನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದು.
ಹಾ,
ಹ್ಮ್.
ಈ ದೇವಸ್ಥಾನಕ್ಕೆ ಕ- ಅಂದ್ರೆ ಅವ್ರಿಗೆ ತೊಂದ್ರೆ ಆಯ್ತು ಅಂತ ವಿಚಾರ್ಸಕ್ ಹೋದ್ರು, ಅದರಿಂದ ಈ ಊರಿನವ್ರಿಗೂ ಒಳ್ಳೇದಾಗಿದೆ ಇದರಿಂದ.
ಹೌದು ಹೌದು.
ಹೌದು, ಆಗಿದೆ. ತುಂಬಾ ಜನ ಬರ್ತಾರೆ ಒಳಗೆ.
ಅಲ್ಲಿಂದ ನಿಮ್ಗೆ ಯಾವ್ದು ತೊಂದರೆಗಳು ಕಾಣಿಸಿಲ್ಲ?
ಆ, ಇಲ್ಲ, ಅಂತ ತೊಂದರೆ ಏನಿಲ್ಲ, ಅನುಕೂಲ ಆಗಿದೆ.
ನೀವೆಷ್ಟು?
ನಮ್ಮ ಮನೆ ಇಲ್ಲೇ ಹಿಂದ್ಗಡೆನೆ ಇತ್ತು.
ಹ್ಮ್.
ಅಂದ್ರೆ ಸೇಮ್ ಅವರು ಹೇಗ ಅವರು ಮುಖವಾಣಿಯಲ್ಲಿ ಬಂದಿದ್ದು ಈಶಾನ್ಯ ದಿಕ್ಕಿನಲ್ಲಿ ಅಂತ. ಆ ಮೊದಲು ಮನೆ ಸ್ವಲ್ಪ ಅಲ್ಲೇ ಕೆಳಗಡೆ ಇತ್ತು, ಈಗ ಸ್ವಲ್ಪ ಒಂದು ಐದಡಿ ಮೇಲೆ ಬಂದಿದೆ.
ಹ್ಮ್.
ಮತ್ತೆ ಈ ಇಲ್ಲಿ ವಿಶೇಷ ಏನಂದ್ರೆ ಈ ಬಾವಿ, ಈ ಬಾವಿಯಲ್ಲೇ ಗಣಪತಿ ಸಿಕ್ಕಿರೋದು.
ಈ ಪಕ್ಕದಲ್ಲಿ
ಈ ಹಾ ಪಕ್ಕದಲ್ಲೇ ಇದೆ ಗ- ಬಾವಿ.
ಹ್ಮ್.
ಈ ಬಾವಿಯಲ್ಲಿ ಈಗ ಇತ್ತೀಚೆಗೆ ಅಂದ್ರೆ ಒಂದು ನಲವತ್ತು ವರ್ಷದ ಹಿಂದೆ ನಾವು ಅದನ್ನು ಒಂದ್ಸರಿ ಸ್ವಚ್ಛತೆ ಮಾಡಿದ್ವಿ. ನಾವು ನಮ್ಮ ತಮ್ಮಂದ್ರು ಎಲ್ಲ ಸೇರ್ಬಿಟ್ಟು ಸ್ವಚ್ಛತೆ ಮಾಡಿದ್ವಿ. ಸ್ವಚ್ಛ ಮಾಡಿದಾಗ ಮತ್ತೆ ಒಂದು ಚಿಕ್ಕ ಮೂರ್ತಿ ಸಿಕ್ತು ಅದರಲ್ಲಿ, ಗಣಪತಿ.
ಗಣಪತಿ.
ಹೌದು.
ಹೌದು, ಅದು ಒಂದು
ಈ ಯಾವಾಗ?
ನಲವತ್ತು.
ನಲವತ್ತೈದು ವರ್ಷದ ಹಿಂದೆ ಚಿಕ್ಕ ಮೂರ್ತಿ ಸಿಕ್ತು.
ಹಾ ಹಾ ಹಾ. ಹ್ಮ್.
ಈಗ ಆ ಮೂರ್ತಿಯನ್ನು ಈ ದೊಡ್ಡ ಮೂರ್ತಿಯ ಜೊತೆಗೆ ನಾವು ಇಟ್ಟಿದ್ದೀವಿ. ಯಾಕಂದ್ರೆ ಅದು ಪುರಾತನವಾಗಿ ಸಿಕ್ಕಿರೋದು. ಆ, ನಮ್ಗೆ ಪುರೋಹಿತರು ಹಾಗೆ ಹೇಳಿದ್ರು, ಅದನ್ನು ಅಲ್ಲೇ ಇಟ್ಟುಬಿಡಿ, ಅದಕ್ಕೂ ಒಂದು ನಿತ್ಯ ಪೂಜೆ ಮಾಡಿಬಿಡಿ, ಜೊತೆಯಲ್ಲೇ ಪೂಜೆ ಮಾಡಿ ಅಂತ ಹೇಳಿದ್ರು.
ಜೊತೆಗೆ ಇದೆ.
ಅದೇ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೂ ಒಂದು ವಿಶೇಷ ಏನಂದ್ರೆ ಈ ಬಾವಿಯಲ್ಲಿ ಏನೋ ಇನ್ನೂ ಇದೆ ಅಂತ ನಮ್ಮ ಕಲ್ಪನೆ. ಯಾಕಂದ್ರೆ ಅದಕ್ಕೆ ಅಶುದ್ಧ ಆದ್ರೆ, ಆ ನೀರಿಗೆ ಅಶುದ್ಧ ಅಂದ್ರೆ ಏನೋ ಯಾವುದೋ ಒಂದು ರೀತಿಯಲ್ಲಿ ಆ, ಅಶೌಚ ಆದ್ರೆ ಅದರಲ್ಲಿ ಬಾವಿಯ ನೀರು ಹಾಳಾಗತ್ತೆ.
ಅಶೌಚ.
ಇವಾಗ್ಲೂ
ಓ,
ಇವಾಗ್ಲೂ ಹಾಳಾಗ್ತಾ ಇದೆ.
ಇವಾಗ ಹಾಳಾಗುತ್ತೆ.
ಆ, ಅದು ಒಂದು
ಆ ಸಮಯದಲ್ಲಿ ಹಾಳಾಗುತ್ತೆ.
ಶುದ್ಧ ಶುದ್ಧತೆಯಲ್ಲೇ ಇಟ್ಕೊಳ್ಬೇಕು.
ಶುದ್ಧತೆಯಲ್ಲೇ ಇರ್ಬೇಕು ಬಾವಿ. ಹಾಗಾಗಿ ಈ ನೀರನ್ನು ನಾವು ಮನೆಗೆ ಅಥವಾ ಬೇರೆ ಏನಕ್ಕೂ ಉಪಯೋಗಿಸುವುದಿಲ್ಲ. ದೇವರ ಅಭಿಷೇಕಕ್ಕೆ ಮಾತ್ರ ಈ ಬಾವಿಯ ನೀರನ್ನು ಉಪಯೋಗಿಸ್ತಾ ಇದೀವಿ ಈಗ.
ಅದು ದೇವರ ಅಭಿಷೇಕಕ್ಕೆ ಆ ಪುಷ್ಕರಣಿ ಹಾಗೆ, ಅದಕ್ಕಾಗಿ ಇರುವಂಥದ್ದು
ಹಾಗೆ ಹ್ಮ್
ಹಾ,
ದೇವರ ಕೆರೆ ಅಂತೇಳಿ ಅದಕ್ಕೆ.
ಮನೆಗಾದ್ರೆ ನೀವು ಬೇರೆ ಬಾವಿ ಇಟ್ಕೊಂಡಿದ್ದೀರಿ ಇಟ್ಕೊಂಡಿದ್ದೀರಿ ದೇವಸ್ಥಾನಕ್ಕೆ ಮಾತ್ರ ಇದು.
ಬೇರೆ ಬಾವಿ ಹೌದು ಮಾತ್ರ ಉಪಯೋಗಿಸ್ತಾ ಇದ್ವಿ.
ದೇವಸ್ಥಾನದಲ್ಲಿ ನಡೆಯುವ ಆಚರಣೆಗಳ ಬಗ್ಗೆ ಯಾವ್ಯಾವ ತರ ದೇವ್ರ ಪೂಜೆಗಳು ಮಾಡ್ತೀರಾ, ದಿನ ಯಾವ ತರ ಇರುತ್ತೆ? ಅಂದ್ರೆ ಈಗ ನಡೀತಾ ಇವತ್ತು ನಡೀತಾ ಇರೋದು ವಾರ್ಷಿಕೋತ್ಸವ ನಡೀತಾ ಇದ್ರಿ, ಅದು ಪ್ರತಿ ವರ್ಷ.
ನಿತ್ಯ ಪೂಜೆ ಬೆಳಿಗ್ಗೆ. ಹೌದು ಹೌದು. ಹಾಂ,
ನಾನು ಎರಡ್ ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಆಚರಣೆಗಳ ಬಗ್ಗೆ
ಆಚರಣೆ ಬೆಳಿಗ್ಗೆ ನಿತ್ಯ ಪೂಜೆಗಳು ಬೆಳಿಗ್ಗೆ ಪೂಜೆ ಆಗ್ತದೆ.
ಪ್ರತಿದಿನ
ಬೆಳಿಗ್ಗೆ ಪ್ರತಿದಿನ ನಿತ್ಯ ಬೆಳಿಗ್ಗೆ ಪೂಜೆ.
ಹ್ಮ್.
ಆಮೇಲೆ ಸಂಜೆ ಸಂಜೆ ಇರಲ್ಲ, ಸಂಜೆ ದೀಪ ಹಚ್ಚಿ ಪೂಜೆ ಮಾಡ್ತಾರೆ ಸಂಜೆ, ಅಭಿಷೇಕ ಇರುವುದಿಲ್ಲ, ಹಾಗೆ ಪೂಜೆ.
ಸಂಜೆ ಪೂಜೆ ಉ- ಉ- ಹೌದು. ಅಭಿಷೇಕ ಇಲ್ಲ, ಒಂದೇ ಸಲ.
ಆಮೇಲೆ ಸೋಣೆ ತಿಂಗಳ ಸೋಣೆ ಆರತಿ ಇತ್ಯಾದಿ ಆಗ್ತದೆ.
ಯಾವಾಗ?
ಆಮೇಲೆ ಸೋಣೆ ತಿಂಗಳು ಸೋಣೆ ಆರತಿ ಅಂತ ಹೇಳಿ
ಸೋಣೆ ಅಂದ್ರೆ ಈ ಸೆಪ್ಟೆಂಬರ್ನಲ್ಲಿ
ಮರ ಆಗಸ್ಟ್ ಸೆಪ್ಟೆಂಬರ್ ಸೋಣೆ ಆರತಿ ಅಂತೇಳಿ ನಡೀತದೆ.
ಹ್ಮ್.
ಪ್ರತಿದಿನ ವಿಶೇಷವಾಗಿ ಆರತಿ ಇರುತ್ತೆ ಸಂಜೆ.
ಮತ್ತು ಕಡುಬು ಸಂಕಷ್ಟಿಗೆ ಗಣಹೋಮ
ಸಂಜೆ.
ಹೌದು.
ಆಗ್ತದೆ, ಕಡುಬು ಸೇವೆ ಆಗ್ತದೆ.
ಹಾ, ಸಂಜೆ.
ಆಮೇಲೆ ಮತ್ತೆ ಊರ ಸಂಬಂಧಪಟ್ಟವರು ವಾಹನ ಪೂಜೆ ಇತ್ಯಾದಿ ಪೂಜೆಗಳು ಇರುವಾಗಲೂ ಒಂದು ಮಾಡ್ಕೊಂಡು ಹೋಗ್ತಾರೆ. ಕಾರ್ತಿಕ ಮಾಸದಲ್ಲಿ ಪೂಜೆ ವಿಶೇಷ ಇರ್ತದೆ, ರಂಗ ಪೂಜೆ ಆಗ್ತದೆ ಇತ್ಯಾದಿ ಪೂಜೆಗಳು. ಸೇವಾಕರ್ತರು ಸೇವಕರಿದ್ದ ಪೂಜೆಗಳು ಮಾಡ್ತೀವಿ ಮಾಡ್ಕೊಂಡು ಬಂದಿರ್ತೇವೆ. ಇನ್ನು ಒಂದು ಜೀರ್ಣೋದ್ಧಾರ ಮಾಡಿ ಇನ್ನು ಉದ್ಧಾರ ಮಾಡ್ಬೇಕಂತ ಉಂಟು. ಹಾಲು ಗೀಲು ಅಲ್ಲ, ಸಭಾಗೃಹ ಮಾಡ್ಬೇಕು ಸಂಕಲ್ಪ ಇಟ್ಟಿದ್ದಾರೆ.
ಹೌದು, ಒಂದು ಸಭಾಗೃಹ ಮಾಡ್ಬೇಕಂತ ತೀರ್ಮಾನ ಮಾಡಿದೀವಿ ಈಗ. ಅಂದ್ರೆ ನಮ್ಮ ತೀರ್ಮಾನ ಅಲ್ಲ, ನಮ್ಮ ಕಮಿಟಿ, ಒಂದು ದೇವಸ್ಥಾನದ ಒಂದು ಕಮಿಟಿ ಇದೆ, ಆ ಕಮಿಟಿಲಿ
ಕಮಿಟಿಯಿಂದ ತೀರ್ಮಾನ ಮಾಡಿದ್ದಾರೆ.
ದೇವಸ್ಥಾನದ ಒಂದು ಟ್ರಸ್ಟ್ ಇದೆ,
ಹೌದು,
ಟ್ರಸ್ಟ್ ಇದೆ, ಆ ಟ್ರಸ್ಟ್ ಮೂಲಕ ನಾವು ತೀರ್ಮಾನ ತಗೊಂಡಿದ್ದೀವಿ.
ಟ್ರಸ್ಟ್ ಇದೆ.
ಯಾಕಂದ್ರೆ ನಮ್ಮ ಹೊಸಂಗಡಿ ಗ್ರಾಮ ಬಹಳ ಚಿಕ್ಕದು, ಇಲ್ಲಿ ಏನೂ ಸಿಗುದಿಲ್ಲ. ಸಿಗುದಿಲ್ಲ ಅಂದ್ರೆ ಏನೋ ಒಂದು ಬೇಕಂದ್ರೆ ಸಿದ್ದಾಪುರ, ಶಂಕರಣ್ಣ, ಆ ಕಡೆ ಅಂಪಾರು, ಕುಂದಾಪುರ ಅಲ್ಲಿಗೆ ಹೋಗ್ಬೇಕು.
ಹಾಗೆ
ಒಂದು ಮದುವೆ, ಒಂದು ಸಣ್ಣ ಕಾರ್ಯಕ್ರಮ, ಒಂದು ನಾಮಕರಣ ಇಂಥದ್ದು ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೂ ನಾವು ಹೊರಗಡೆನೆ ಹೋಗ್ಬೇಕು. ಅದಕ್ಕೆ ನಮ್ಮ ಭಕ್ತರ ಅಭೀಷ್ಟ ಪ್ರಕಾರ ಏನಂದ್ರೆ, ಇಲ್ಲಿ ಒಂದು ಸಣ್ಣ ಜಾಗ ಹೇಗೂ ಇದೆ, ಸಣ್ಣದೊಂದು ಸಭಾಗೃಹ ಮಾಡಿದ್ರೆ ಇಲ್ಲಿ ಅವರಿಗೆಲ್ಲ ಅನುಕೂಲ ಆಗುತ್ತಲ್ಲ, ಆ, ದೇವ್ರ ದರ್ಶನವೂ ಆಗತ್ತೆ, ಸಭಾಗೃಹದವರ ಕೆಲಸವೂ ಆಗತ್ತೆ ಅಂತ ಆ ಒಂದು ಅಭಿಪ್ರಾಯದಲ್ಲಿ ಜನ ಇದ್ದಾರೆ.
ಒಂದಿಷ್ಟು ದೇವತಾ ಕಾರ್ಯಕ್ರಮ,
ಈಗ ಮದ್ವೆ ಹಾಲ್ ತರ ಮಾಡ್ಬೇಕಂತ ಇಲ್ಲಿ
ಹಾ, ಆ ತರ ಒಂದು ಸಣ್ಣ ರೀತಿಯಲ್ಲಿ ಮಾಡ್ಬೇಕಂತ ತೀರ್ಮಾನ ತಗೊಂಡಿದ್ದೀವಿ.
ಈ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ವಿ
ಹೌದು, ಟ್ರಸ್ಟ್ ವತಿಯಿಂದ
ಊರವರ ಸಹಕಾರ,
ಅವರ ಸಹಕಾರದಿಂದ.
ಊರವರ ಸಹಕಾರದಿಂದ ಮಾಡ್ಬೇಕಂತ
ಈ ಇದಕ್ಕೆ ಯಾರಾದ್ರೂ ದ- ಇದನ್ನ ದೇಣಿಗೆ ಕೊಡ್ಬೋದು,
ದಾನಿಗಳು.
ನಾನು
ಹಾ,
ದಾನಿಗಳು ಬರ್ಬೋದು.
ಕೊಡ್ಬೋದು, ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಮುಂದೆ ಹೇಗೆ ನೋಡ್ಬೇಕು.
ಹ್ಮ್. ಈ ಉತ್ಸವದ ಬಗ್ಗೆ ಒಂಚೂರು, ಬೆಳಗ್ಗೆ ಯಾವ ತರ ಇರುತ್ತೆ?
ಉತ್ಸವ ಉತ್ಸ ಬೆಳಗ್ಗಿನ ಉತ್ಸವದ ಇದಕ್ಕೆ ಸಂಬಂಧಪಟ್ಟಂತೆ ನಾಗ ಕಟ್ಟೆ ಉಂಟು, ನಾಗ ಸಮುದಾಯ. ಅದಕ್ಕೆ ನಾಗನಿಗೂ ಪ್ರತೀತಿ ಇದೆ, ಪ್ರದೇಶದಲ್ಲಿ ಬಂದಿದೆ.
ಹಾ, ಅದು ಅದು ಪ್ರಶ್ನೆಯಲ್ಲಿ ಬಂದಿದೆ. ಇದು ಬರೇ ನಾಗ ಅಲ್ಲ, ನಾಗ ಗಣಪತಿ ಅಂತ ಬಂದಿದೆ.
ನಾಗಗಣಪತಿ ಅಂತ ಪ್ರತೀತಿ ಇದೆ.
ಹೌದು, ನಾಗ ಗಣಪತಿ. ಅವರು ಇವನಿಗೆ ಪೂಜೆ ಆದ್ರೆ ಅವರಿಗೂ ಪೂಜೆ, ಎರಡಕ್ಕೂ ಪೂಜೆ ಏಕಕಾಲದಲ್ಲಿ ಆಗ್ಬೇಕು.
ಅಲ್ಲ, ಆಗ್ಲೇಬೇಕು
ಇವಾಗ ದಿನವೂ ಹಾಗೆ, ಬೆಳಿಗ್ಗೆ ಪೂಜೆ ಫಸ್ಟ್ ಮೊದಲು ಗಣಪತಿಗೆ, ಎರಡನೇ ನಾಗನಿಗೆ.
ನಾಗಗಣ
ನಾಗಗಣಪತಿ.
ಸಂಜೆನೂ ಹಾಗೆ ದೀಪ ಹಚ್ಚುವುದು ಏನು ಕಾರ್ಯಕ್ರಮ ಇದ್ದು ಫಸ್ಟ್ ಗಣಪತಿಗೆ, ಎರಡನೇ ನಾಗನಿಗೆ.
ನಾಗಗಣ ಆ ಥರ ಪೂಜೆ ನಡ್ತದೆ ಆ ಉತ್ಸವ ದಿವಸ.
ಆ ಪ್ರತೀತಿ ಹಾಗೆ ಮುಂದುವರ್ಸ್ಕೊಂಡು ಬಂದಿದೆ.
ಆಮೇಲೆ ಅಲ್ಲಿಗೆ ಕಲಾಹೋಮ ಅದೆಲ್ಲ ಮಾಡುವಂಥದ್ದು. ಇಲ್ಲಿ ಗಣಪತಿಗೂ ಹಾಗೆ ವಿಶೇಷವಾಗಿ ಪಂಚವಿಂಶತಿ ಕಲಶ ಸ್ಥಾಪನೆ, ಕಲಾತತ್ವ ಹೋಮ, ಕಲಶಾಭಿಷೇಕ, ಮಹಾಪೂಜೆ, ಹಾಗೆ ಪ್ರಧಾನ ಹೋಮ, ನೂರೆಂಟು ಗಣಹೋಮ, ಗಣಹೋಮ ಇತ್ಯಾದಿಗಳ ರಂಗಪೂಜೆ, ಸಂಜೆ ಸಂಜೆ ರಂಗಪೂಜೆ, ಭಜನೆ ಕಾರ್ಯಕ್ರಮ ಊರವರು ಇತ್ಯಾದಿ.
ಹೌದು, ರಂಗಪೂಜೆ, ಸಂಜೆ ಭಜನೆ.
ರಂಗಪೂಜೆಯಲ್ಲಿ ಯಾವ ತರ ಇರುತ್ತೆ? ರಂಗಪೂಜೆ ಅಂದ್ರೆ ಯಾವ ತರ ಮಾಡ್ತಾರೆ?
ರಂಗಪೂಜೆ ಅಂದರೆ ಪಂಚಕಜ್ಜಾಯ ಇಟ್ಟು ಆಯಾ ದೇವ ದೇವತೆಗೆ ಪರಿ ಪರಿಪ್ರತಿಬಿಂಬವಾಗಿ ಹಲಗೆ ಇಟ್ಟು, ಹಲಗೆಲ್ಲ ಇಟ್ಟು ಹಲಗೆ
ಹ್ಮ್.
ಹ್ಮ್
ಇಟ್ಟು ಅದರಲ್ಲಿ ಉತ್ಸವ ಇಟ್ಟುಕೊಂಡು ನೈವೇದ್ಯ ಮಾಡುವಂಥದ್ದು ರಂಗಪೂಜೆ ಉತ್ಸವ ಅಂತ ಹೇಳಿ. ರಂಗಪೂಜೆ ಗಣಪತಿಗೆ ವಿಶೇಷ ಅಂತ ಉಂಟು. ಪಂಚಕಜ್ಜಾಯ ಇಟ್ಟು ನೈವೇದ್ಯ ಮಾಡುವಂಥದ್ದು ಅದನ್ನು ಮಾಡ್ತಾರೆ ರಂಗಪೂಜೆ ಉತ್ಸವ. ಹೌದು, ರಂಗಪೂಜೆ ಮಹಾಮಂಗಳಾರತಿ ಪೂಜೆ, ಹಾಂ
ರಂಗಪೂಜೆ ಆದ್ಮೇಲೆ ಮಂಗಳೂರು, ಆಮೇಲೆ ಭಜನೆ ಕೂಡ ಇರುತ್ತೆ.
ಭಜನೆ ಇರ್ತದೆ.
ಹಾ, ಭಜನೆ
ಭಜನೆ ಭಜನೆ ಎಷ್ಟೊತ್ತು ಮಾಡ್ತಾರೆ?
ಭಜನೆ ಮೊದಲು ಅಂದ್ರೆ ಬಹಳ ವರ್ಷದ ಹಿಂದೆ ಊರವರ ಸಹಕಾರ ಇತ್ತು ಅವಾಗ ತುಂಬಾ.
ಊರವರೆಲ್ಲ ಸೇರಿ
ಅಂದ್ರೆ ಈ ಮಾಧ್ಯಮಗಳು ಕಮ್ಮಿ ಇತ್ತು, ಜನರಿಗೆ ಒಂದು ಆ, ಮನಃಶಾಂತಿ, ಆ, ಇದಕ್ಕೆ
ಉಲ್ಲಾಸ, ಹಾ,
ಮನೋರಂಜನೆ ಕೂಡ
ಮನೋರಂಜನೆ ಬೇಕಲ್ಲ.
ಅದಕ್ಕಾಗಿ ಬೆಳಗರೆ ಮಾಡ್ತಿದ್ದಾರೆ.
ಇಡೀ ರಾತ್ರಿ ಇಪ್ಪತ್ತು ಬೆಳಿಗ್ಗೆ ತನಕ, ಇವತ್ತು ಇಷ್ಟೊತ್ತಿಗೆ ಸ- ಪ್ರಾರಂಭ ಮಾಡಿದ್ರೆ ನಾಳೆ ಎಷ್ಟೋ ತನಕ ಆ ತರ ಇಪ್ಪತ್ನಾಲ್ಕು
ಒಂದು ದಿವಸ
ಒಂದು ದಿನ
ಗಂಟೆನೂ ಸೇವೆ ಇತ್ತು.
ಇಪ್ಪತ್ನಾಲ್ಕು ಗಂಟೆ
ಅಂದ್ರೆ ಅದು ನಮ್ಮ ಅಜ್ಜ ಕಾಲದಲ್ಲಿ ಇತ್ತು, ನಮ್ಮ ಅಪ್ಪನ ಕಾಲದಲ್ಲೂ ಇತ್ತು. ಆದ್ರೆ ಬರ್ತಾ ಬರ್ತಾ ಮಾಧ್ಯಮಗಳು ಜಾಸ್ತಿ ಆಯ್ತು, ಆ ಜನರ ಆ, ಚಿತ್ತವು ಬೇರೆ ಬೇರೆ ಕಡೆ ಜಾಸ್ತಿ ಆಯ್ತದಿಂದ
ಸಹಕಾರ ಮಹಿಳೆ
ಜಾಸ್ತಿ ಆಯ್ತು. ಜನನು ಬ್ಯುಸಿ ಆದ್ರೆ ಈಗ ಸ್ವಲ್ಪ ಜಾಸ್ತಿ.
ಆ, ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬಂದು ಈಗ ರಾತ್ರಿ ಪೂ ಅರ್ಧ ರಾತ್ರಿ ಫುಲ್ ರಾತ್ರಿ ಮಾಡ್ತಾ ಇದ್ರು, ಅರ್ಧ ರಾತ್ರಿ ಬಂತು.
ಅರ್ಧ ರಾತ್ರಿ
ಈಗ ಒಂದು ಹನ್ನೊಂದುವರೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆವರೆಗೂ ಮಾಡ್ತಾರೆ ಅದನ್ನ ಏಳು ಗಂಟೆಯಿಂದ.
ಎನ್ನ
ಶ್ರೀನಿವಾಸ ಕ್ಷಮಿಸೋ ಎನ್ನ.
ಉತ್ಸವ ದಿವಸ ಪ್ರಸಾದನ ಇರುತ್ತೆ.
ಹ್ಮ್
ಪ್ರಸಾದಕ್ಕೆ ಏನೇನೆಲ್ಲ ಇರುತ್ತೆ ಅಂತ?
ಸೇವಕದ ಗಣಹೋಮದ ಸೇವೆ ಪ್ರಸಾದ ಕೊಡ್ತೇವೆ.
ಕಲಶ ಅಭಿಷೇಕ.
ಆಮೇಲೆ ಕಲಶಾಭಿಷೇಕ, ಬ್ರಹ್ಮ ಕಲಶ ಕಲಶಾಭಿಷೇಕ ಪ್ರಸಾದವನ್ನು ಕೊಡ್ತೇವೆ. ಆಮೇಲೆ ಪಂಚಕಜ್ಜಾಯ ಪ್ರಸಾದ, ಸೇವೆ ಅಂತ ಪ್ರಸಾದ,
ಮಧ್ಯಾಹ್ನ ಊಟ ಕೂಡ ಇರುತ್ತೆ.
ಹಾ, ಅನ್ನದಾನ,
ಅನ್ನದಾನ ಉಂಟು.
ಅನ್ನದಾನ.
ವಿಶೇಷವಾಗಿ ಅನ್ನದಾನ.
ಅನ್ನದಾನ ವಿಶೇಷ ವಿಶೇಷ ಅನ್ನದಾನ.
ಇದೆಲ್ಲ ಟ್ರಸ್ಟ್ ವತಿಯಿಂದ ಮಾಡ್ಸೋದು ಇಲ್ಲ ನಿಮ್ಮ ಮನೆಯವ್ರಿಗೆ
ಎಲ್ಲ ಸಹಕಾರ, ಜನರ ಸಹಕಾರ.
ಸಹಕಾರ, ಊರವರು
ಸಹಕಾರದಿಂದ?
ಟ್ರಸ್ಟು ಅಂದ್ರೆ ಏನಂದ್ರೆ ಆ, ಜ ನಾಲ್ಕು ಜನರನ್ನು ಸೇರಿಸಿ ಒಗ್ಗೂಡಿಸಿ
ಹೆಸರು ಸಹಕಾರ,
ಹ್ಮ್ ಹ್ಮ್
ಆ ಕೆಲಸ ಟ್ರಸ್ಟ್ ಮಾಡುತ್ತೆ. ಮತ್ತೆ ಜನರದ್ದೇ ಸಹಕಾರ ಜಾಸ್ತಿ, ಊರಿನವರದ್ದೇ ಸಹಕಾರ ಜಾಸ್ತಿ.
ಊರವರ ಸಹಕಾರ.
ಅವ್ರಿಗಾಗ್ಲಿ ಏನಂತ ಹೇಳಿ, ಅಂದ್ರೆ ಈ ದೇವಸ್ಥಾನದಲ್ಲಿ ನಡ್ಕೊಂಡ್ರೆ ಯಾವ ತರ ಶಕ್ತಿ ಆ, ಇದೆ ದೇವಸ್ಥಾನದ?
ಆ ದೇವಸ್ಥಾನ ಅಂದ್ರೆ
ಕ್ರಯ.
ಗಣ ಗಣಪತಿಗೆ ವಿಘ್ನಕರ್ತ ವಿಘ್ನಹರ್ತ ಅಂತ ಉಂಟು. ಆ ಅಭೀಷ್ಟಗಳನ್ನು ಬೇಡ, ಇಂತಿಂತ ಬೇಕಂತ ಗಣಪತಿಗೆ ಬೇಡಬೇಕಾಗಿದೆ ಅಂತೆ. ತಾಯಿಯಾದವಳು ಮಗುವಿಗೆ ಏನು ಯಾವ ಕಾಲದಲ್ಲಿ ನೀ ಬೇಕಂತ ಹೇಗೆ ಹುಟ್ಟು ಸಲಹುತ್ತಾಳೋ ಗಣಪತಿಯನ್ನು ನಂಬಿದ ಅದೇ ತರ ಸಲಹುತ್ತಾನೆ ಅಂತ ಪ್ರತೀತಿ ಉಂಟು. ಆದ್ದರಿಂದ ಮಹಾಗಣಪತಿ ಕ್ಷೇತ್ರದಲ್ಲಿ ಪದೇ ಪದೇ ವರ್ಷದಿಂದ ವರ್ಷಕ್ಕೆ ಉನ್ನತಿಯ ಸ್ಥಾನದಲ್ಲಿ ನಡೀತಾ ಉಂಟು. ಇನ್ನು ಮುಂದೂ ಹಾಗೆ ವಿಶೇಷವಾಗಿ ದೇವತಾ ಕಾರ್ಯಕ್ರಮಗಳೆಲ್ಲ ಒಂದಿಷ್ಟು ಕಾರ್ಯಕ್ರಮ ಆದಿಗಳು ಮಾಡುವಂಥದ್ದು, ಅರ್ಚನೆ ಮಾಡುವಂಥದ್ದು, ವಿಶೇಷವಾದ ಸೇವಾದಿಗಳು ಮಾಡುವಂಥ ಅಭಿಪ್ರಾಯ ಎಲ್ಲ ಉಂಟು. ಊರವರ ಸಹಕಾರ ಬೇಕು, ಭಕ್ತಾದಿಗಳ ಸಹಕಾರ ಮುಖ್ಯ. ಅದಿದ್ರೆ ಮಾಡೋಣ ಅಂತ ಒಂದು ಅಭಿಪ್ರಾಯ ಉಂಟು. ಅದು ಸಭಾಗೃಹ ಮಾಡುವ ಉದ್ದೇಶವೂ ಹಾಗೆ ದೇವತಾ ಕಾರ್ಯಕ್ರಮಗಳೆಲ್ಲ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಊರವರ ಸಹಕಾರದಿಂದ ಮಾಡುವಂಥ ಅಭಿಪ್ರಾಯ ಇಟ್ಟಿದ್ದೇವೆ ಅಲ್ವಾ?
ಹಾ, ಅದೇ ಇತ್ತೀಚೆಗೆ ಆ ಭಕ್ತರ ಇದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಸಂಖ್ಯೆ
ಯಾಕೆ ಅಂದ್ರೆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ಹೋಗಿರ್ತಾರೆ, ಏನೋ ಒಂದು ಕೆಲಸ ಆಗ್ಬೇಕು, ಓ- ಓದಿರ್ತಾರೆ, ಕೆಲಸ ಆಗ್ಬೇಕು, ಇಲ್ಲ ಒಂದು ಜಾಗ ಇರುತ್ತೆ ಅದು ಕ್ರಯ ಆಗ್ಬೇಕು, ಮಾರಾಟವಾಗಬೇಕು, ಅಥವಾ ಏನೋ ಒಂದು ಆರೋಗ್ಯದಲ್ಲಿ ಏರುಪೇರು, ಅಥವಾ ಕೃಷಿಯಲ್ಲಿ ಏರುಪೇರು, ಹೀಗೆ ಇಂಥ ಸಮಸ್ಯೆಗಳು ಬಂದಾಗ ಜನ ಬಂದು ಇಲ್ಲಿ ಬೇಡ್ಕೊಂಡು ಹೋಗಿರ್ತಾರೆ.
ಉದ್ಯೋಗಕ್ಕೆ
ಅದರಲ್ಲಿ ನೂರಲ್ಲಿ ತೊಂಬತ್ತು ಭಾಗ ಆಗಿದೆ. ಅದಕ್ಕೂ ನಾವು ಸ- ಪಕ್ಕ ಹೇಳ್ತೀವಿ. ಯಾಕಂದ್ರೆ ಕೂಡ್ಲೆ ಬಂದು ಈಗ ಆ, ಮೊನ್ನೆ ಒಬ್ರು ಒಂದು ವಾರದಿಂದ ಏನೋ ಬೇಡ್ಕೊಂಡು ಹೋಗಿ ಹೋದ್ರು. ನಿನ್ನೆ ರಾತ್ರಿ ಬಂದು ಹೇಳಿದ್ರು, ಇಲ್ಲ ಅದು ಆಯ್ತು, ಕೆಲಸ ಆಯ್ತು, ಗಣಪತಿ ಇದ್ ಮಾಡಿದಾನೆ, ಅದಕ್ಕೆ ಏನ್ ಸೇವೆ ಮಾಡ್ಬೇಕು ಅಂತ ಕೇಳ್ತಾ ಇದ್ರು.
ಹ್ಮ್
ಅದರ ಅರ್ಥ ಗಣಪತಿ ನಂಬಿದವರಿಗೆ ಅವನು ಬಿಟ್ಟಿಲ್ಲ,
ಕೈ ಬಿಡುವುದಿಲ್ಲ.
ಬಿಟ್ಟಿಲ್ಲ, ಕೈ ಬಿಟ್ಟಿಲ್ಲ.
ಕೈ ಬಿಟ್ಟಿಲ್ಲ, ಬಿಟ್ಟಿಲ್ಲ.
ಹಾ
ಈ ಜಾಗದ ಮಾಹಿತಿ
ಹೌದು,
ಹಾ ಮಹಿಮೆ ಉಂಟು.
ಅನ್ಕೋಬೋದು.
ಯಾಕಂದ್ರೆ ಇದು ಪ್ರತಿಷ್ಠಾಪನೆ ಅಂದ್ರೆ ಮೊದ್ಲಿಂದ ಆದಿಯಿಂದ ಬಂದ ಗಣಪತಿ ಇದು.
ಪುರಾತನ. ಹಾ,
ಹ್ಮ್
ಈಗ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿದ್ದಂತ ಅಲ್ಲ, ಆದಿಯಿಂದ ಬಂದದ್ದು.
ಹ್ಮ್
ಬಾವಿಯೊಳಗಿದ್ದವನು ಯಾವುದೋ ಕಾಲದಲ್ಲಿ ಏನೋ ಜನರಿಗೆ ತೊಂದರೆ ಆಗಿ ದಬ್ಬಾಳಿಕೆ, ಆ- ಆಂಗ್ಲರದೋ ಮುಸ್ಲಿಮರದೋ ಯಾರ್ದೋ
ದಬ್ಬಾಳಿಕೆ
ಆ ಸಮಯದಲ್ಲಿ ಹಿಂದೆ.
ದಬ್ಬಾಳಿಕೆ ಆ ಸಮಯದಲ್ಲಿ ಆಗಿ ಅವರ ಅವರಿಗೆ ಅಲ್ಲಿ ಪೂಜೆ ಮಾಡಕ್ಕಾಗದೆ ಇಲ್ಲಿ ಬಾವಿಯಲ್ಲಿ ಹಾಕಿ ಹೋಗಿದ್ದು. ಮತ್ತೆ ಈ ಕ್ಷೇತ್ರ, ಈ ಗಣಪತಿಯ ಸನ್ನಿಧಾನ ಸುತ್ತ ನಾಗ ಇದೆ.
ಹ್ಮ್
ಗಣಪತಿಯ ಬಲಭಾಗ ಬಲಭಾಗದಲ್ಲಿ ನಾಗ, ಅದು ನಾಗ ಗಣಪತಿ.
ರಕ್ಷಣೆಗೆ
ಎಡಭಾಗದಲ್ಲಿ ನಾಗ, ಮೂರು ನಾಗ ಇದೆ ಇಲ್ಲೇ
ಹ್ಮ್
ರಕ್ಷಣೆಗೆ
ರಕ್ಷಣೆ.
ಹ್ಮ್ ಹ್ಮ್
ಮನೆ ಹಿಂಭಾಗ ಅಲ್ಲಿಯೂ ಗಣಪತಿ.
ನಾಗ.
ದೇವಸ್ಥಾನದ ಸರಿಯಾಗಿ ದಕ್ಷಿಣ ಭಾಗದಲ್ಲಿ ಅಶ್ವತ್ಥ.
ಹ್ಮ್
ಹಾಗಾಗಿ ಸ್ಥಳ ಮಹಿಮೆ ಇದೆ.
ಹ್ಮ್.
ಅದು ಭಕ್ತರಿಗೆ ಗೊತ್ತಾಗ್ಬೇಕು, ಗೊತ್ತಾಗತ್ತೆ.
ದೇವಸ್ಥಾನ ಅಂತ ಗುಂಡುಮಣಿ ಅಂತ ಹೆಸರು ಬಂದಿದ್ದು, ಈ ಜಾಗದ ಹೆಸರು ಗುಂಡು
ಗುಂಡವಾಳ.
ಗುಂಡುವಾಣ,
ಹಾ,
ಗುಂಡುವಾಳ ಅಂತ ಇತ್ತು, ಹಾಗಾಗಿ
ಗುಂಡುವಾಣ,
ವಾಣ.
ಗುಂಡುವಾಣಿ ಅಂತ ಹೆಸರು.
ಗುಂಡುವಾಣ ಅದರಲ್ಲಿ ಉಲ್ಲೇಖ ಇದೆ. ಅದು ಹಾಗೆ ಬರ್ದಿದೆ, ಶಾಸನದಲ್ಲೇ ಇದೆ.
ಹಾ, ಶಾಸನ ಎಲ್ಲಿ ಇತ್ತ ಇಲ್ಲಿ?
ಶಾಸನ ಇಲ್ಲೇ ಒಂದು ನೀಲಕಂಠ
ನೀಲಕಂಠ ದೇವಸ್ಥಾನ ಅಂದಾಗ
ಹಾ,
ದೇವಸ್ಥಾನದಲ್ಲಿದೆ ಶಾಸನ ಇದೆ, ಕಲ್ಲಿನ ಶಾಸನ
ಅದು.
ಇಲ್ಲಿ ಇತ್ತ ದೂರ ಇತ್ತು?
ಇಲ್ಲಿ ಹತ್ರದಲ್ಲಿ ಒಂದು ನಾನೂರು ಮೀಟರ್ ಅಲ್ಲೇ ಇದೆ.
ಹಾ.
ಹ್ಮ್.
ಸೊ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಬಗ್ಗೆ ನಾವು ಮಾಹಿತಿ ತಿಳ್ಕೊಂಡು ನಂಗಂತೂ ತುಂಬಾ ಖುಷಿ ಆಯ್ತು. ಹಾಗೆ ನಿಮ್ಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಆ ಈ ದೇವಸ್ಥಾನಕ್ಕೆ ಬನ್ನಿ, ಎಲ್ರು ಆಶೀರ್ವಾದ ತಗೊಳ್ಳಿ. ನಿಮ್ಮ ಇಬ್ಬರಿಗೂ ಧನ್ಯವಾದಗಳು ಸ್ವಾಮೀಜಿಗಳೇ, ನಮ್ಗೆ ಈ ಮಾಹಿತಿ ಕೊಟ್ಟಿದ್ದಕ್ಕೆ. ಈ ದೇವಸ್ಥಾನದ ಬಗ್ಗೆ ತುಂಬಾ ಮಾಹಿತಿ ತಿಳ್ಕೊಂಡ್ವಿ, ಹಾಗೆ ನಮ್ಮ ವೀಕ್ಷಕರಿಗೂ ಮಾಹಿತಿ ಕೊಟ್ಟಿದ್ದಕ್ಕೆ. So thank you very much. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಮುಂದಿನ ವಿಡಿಯೋಗಳನ್ನು ನೋಡ್ಕೊಳ್ಳೋಣ. Thank you.
ಧನ್ಯವಾದಗಳು.
ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು.
ಸುಖಿನೋ ಭವಂತು.
ಈ ಒಂದು ದೇವಸ್ಥಾನದಲ್ಲಿ ಹಾಗೂ ಸರ್ವ ಕಾತೂರ ಒಂದು ಈ ದೇವಸ್ಥಾನದ ಇದೆ ತಮ್ಮ ಸೇವಾ ವಿಶ್ವಾಸ ರಕ್ಷಣೆಯನ್ನು ಪಡೆದು.